ಈ ಬೋಟಿನ ಹೆಸರು ಶ್ರೀ ಆನೆ ಗಣಪತಿ. ನೋಡಿ, ಇಂಡಿಯಾ ಕೆ ಎ ಇದಕ್ಕೂ ಸಹ ಒಂದು ನಂಬರ್ ಇದೆ.
ನೂರು, ಎರಡು ನೂರೈವತ್ತು, ಎರಡು ಐದ್ನೂರು, ಎರಡು ಆರ್ನೂರು, ಎರಡು ಏಳ್ನೂರು, ಎರಡು ಏಳ್ನೂರ ಐವತ್ತು, ಎರಡು ಎಂಟುನೂರು, ಎರಡು ಎಂಟುನೂರ ಐವತ್ತು, ಎರಡು ಎಂಟುನೂರ ಐವತ್ತು, ಎರಡು ಎಂಟುನೂರ ಐವತ್ತು, ಎರಡು ಒಂಬೈನೂರು, ಎರಡು ಒಂಬೈನೂರ ಐವತ್ತು, ಎರಡು ಒಂಬೈನೂರ ಐವತ್ತು, ಮೂರು ಸಾವಿರ ಡಬಲ್, ಮೂರು ಸಾವಿರದ ಐವತ್ತು, ಮೂರು ನೂರು, ಮೂರು ನೂರ ಐವತ್ತು, ಮೂರು ಇನ್ನೂರು, ಮೂರು ಇನ್ನೂರ ಐವತ್ತು, ಮೂರು ಮುನ್ನೂರು, ಮೂರು ಮುನ್ನೂರು, ಮುನ್ನೂರ ಐವತ್ತು, ಮೂರು ಮುನ್ನೂರ ಐವತ್ತು, ಮೂರು ಮುನ್ನೂರ ಐವತ್ತು, ಮೂರು ಮುನ್ನೂರ ಐವತ್ತು, ಮೂರು ಮುನ್ನೂರ ಐವತ್ತು.
ಅಂಜಲ್ ಮೀನದು.
ಹಾ, ಅಂಜಲ್ ಅಂಜಲ್. ಇಶೋನ್ ಇಶೋನ್ ಆಯ್ತು ಸರ್.
ಸ್ವಲ್ಪ ಹೆಲ್ಪ್ ಆಗ್ತದೆ.
ಹಾ ಹಾ ಅಂದ್ರೆ ಆಂಬುಲೆನ್ಸ್ ಬೇಕು ಸಮುದ್ರದ.
ಆಂಬುಲೆನ್ಸ್ ಬೇಕಂತ ಅಂದ್ರೆ ಈಗ ನಮ್ಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಸಮುದ್ರದಲ್ಲಿ ಯಾರು ಇಲ್ಲ.
ಹಾ ಹಾ
ಈಗ ಮೂರ್ ಗಂಟೆ ನಾಲ್ಕು ಗಂಟೆ ರನ್ನಿಂಗ್ ದಾರಿಯಲ್ಲಿ ಇರ್ತದೆ. ಅವಾಗ ಆವಾಗ ನಾವು ಅಲ್ಲಿಂದ ಇಲ್ಲಿಗೆ ಏನಾದ್ರು ಅಂದ್ರೆ ಹುಷ- ಹುಷಾರಿಲ್ಲ, ಬೋಟ್ನವ್ರಿಗೆ ಯಾರಿಗೆ ಹುಷಾರಿಲ್ಲ ಅಂತ ಸಂದರ್ಭದಲ್ಲಿ ಬೋಟೆ ತಗೊಂಡು ಬರ್ಬೇಕು, ತುಂಬಾ ಲೇಟ್ ಆಗ್ತದೆ.
ಹಾ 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 ತುಂಬಾ ಲೇಟ್ ಆಗ್ತದೆ.
ಆಂಬುಲೆನ್ಸ್ ಎಲ್ಲ ಇದ್ರೆ ಸ್ವಲ್ಪ ಜಲ್ದಿ ಬೇಗ ಬೇಗ ಆಗ್ತದೆ.
ಅಂದ್ರೆ ಕ- ಕರಾವಳಿ ಭಾಗದಲ್ಲಿ ಎಲ್ಲೂ ಇಲ್ಲ ಆಂಬುಲೆನ್ಸ್.
ಎಲ್ಲೂ ಇಲ್ಲ ಆಂಬುಲೆನ್ಸ್. ಈ ಸಮುದ್ರ ಆಂಬುಲೆನ್ಸ್ ಎಲ್ಲೂ ಇಲ್ಲ, ಎಲ್ಲೂ ಎಲ್ಲೂ ಇಲ್ಲ.
ಮಂಗಳೂರಿಂದ ಕಾರವಾರವರೆಗೂ ಎಲ್ಲೂ ಇಲ್ಲ.
ಹಾಗಾಗಿ ಅದೊಂದು ಬಂದಿದ್ರೆ,
ಹಾ ಇಮಿಡಿಯೇಟ್ಲಿ ನೀವು ಮಾಡ್ಬೇಕನ್ನೋದು ನಿಮ್ಮ ಮನವಿ.
ಹಾಗಾಗಿ ತುಂಬಾ ಜನ ಅನಾಹುತ ಎಲ್ಲ ಆಗಿದೆ.
ಅನಾಹುತ ಎಲ್ಲ ಆಗಿದೆ.
ಅಲ್ಲಿಂದ ಇಲ್ಲಿಗೆ ನಾವು ತಗೊಂಡ್ ಬರೋ ತನಕ ತುಂಬಾ ಜನ ಜೀವ ಕಳ್ಕೊಂಡಿದ್ದಾರೆ.
ಹಾ ಹಾ ಹಾ
ಹಾಗಾಗಿ ಆಂಬುಲೆನ್ಸ್ ಒಂದು ಇದ್ರೆ ತುಂಬಾ ಹೆಲ್ಪ್ ಆಗ್ತದೆ.
ಹಾ ಹಾ
ಮೊನ್ನೆನೂ ಕೂಡ ಒಂದು ಹಂಗೆ ಆಗಿದೆ. ಸದ್ಯದಲ್ಲೇ ಈಗ ಒಂದು ಸ್ವಲ್ಪ ದಿನದ ಹಿಂದೆ ಒಂದು ಕೂಡ ಹಾಗೆ ಆಗಿದೆ.
ಹಾ
ಅಲ್ಲಿಂದ ಇಲ್ಲಿ ಬರೋ ತನಕ ಟೈಮಿಂಗ್ ನಾಲ್ಕು ಐದು ಗಂಟೆ ರನ್ನಿಂಗ್ ಇರ್ತದೆ. ಈ ಬೋಟ್ ಅಲ್ಲಿ ಫಾಸ್ಟ್ ಆಗಿ ತಗೊಂಡ್ ಬರ್ಲಿಕ್ಕೆ ಆಗುದಿಲ್ಲ.
ಹಾ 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 ಆಂಬುಲೆನ್ಸ್ ಇದ್ರೆ ಸುಮಾರು ಅರ್ಧ ಗಂಟೆದಲ್ಲಿ ರೀಚ್ ಆಗ್ಬೋದು ಅಲ್ಲಿ ಪ್ಲೇಸ್ಗೆ.
ಅಂತ ಸಂದರ್ಭದಲ್ಲಿ ರೀಚ್ ಆಗುತ್ತೆ, ಅರ್ಧ ಗಂಟೆ ರೀಚ್ ಆಗುತ್ತೆ. ಹಾಗೆ ಸ್ವಲ್ಪ ಅವ್ರು ಎಮರ್ಜೆನ್ಸಿ ಮೆಡಿಸಿನ್ ಎಲ್ಲ ಇರುತ್ತೆ, ಹಾಗೆಲ್ಲ ಇರುತ್ತೆ.
ಹಾ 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 ಹಾ
ಇದ್ರಲ್ಲಿ ನಮ್ಮ ಹತ್ರ ಏನು ನಮ್ದು ಫಸ್ಟ್ ಏಡ್ ಮೆಡಿಕಲ್ ಅಲ್ಲಿ ಇರುತ್ತೆ, ಆದ್ರೆ ಮೆಡಿಸಿನ್ ಅಲ್ಲಿ ಇರುತ್ತೆ, ಆದ್ರೂ ಅದಕ್ಕೆಲ್ಲ ಆಗುದಿಲ್ಲ ಏನೋ ಪ್ರಾಬ್ಲಮ್ ಆದ್ರೆ, ಆರೋಗ್ಯ ಸಮಸ್ಯೆ ಆದ್ರೆ.
ಹಾ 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 ಹಾ
ಹಾಗಾಗಿ ಅದೆಲ್ಲ ಇದ್ರೆ ಒಂದು ಒಳ್ಳೇದು.
ಹಾ
ಆದಷ್ಟು ಬೇಗ ಅದೆಲ್ಲ ಒಂದು ಮಾಡೋದು ಮಾಡ್ಬೇಕು.
ಹಾ
ಮೀನುಗಾರರಿಗೆ ಹೆಲ್ಪ್. ಮೀನುಗಾರರಿಗೆ ಅಂದ್ರೆ ಈ ಮೀನುಗಾರರು ತುಂಬಾ ಜೀವ ಪಣಕ್ಕಿಟ್ಟು ದುಡಿತಾರೆ.
ಹಾ ಹಾ
ಆದ್ರೆ ಸರ್ಕಾರದಿಂದಾಗ್ಲಿ ಯಾವ್ದು ಸವಲತ್ತು ಜಾಸ್ತಿ ಆಗಿಲ್ಲ ಮೀನುಗಾರಿಕೆ ಡಿಪಾರ್ಟ್ಮೆಂಟ್ ಮೀನುಗಾರಿಕೆ.
ಹಾ.
ಈಗ ನಮ್ಮ ಸಚಿವರೆಲ್ಲ ಮನ್ಸು ಮಾಡಿದ್ರೆ ಆಗುತ್ತೆ, ಅದಕ್ಕೆಲ್ಲ ಮೀನುಗಾರರಿಗೆ ಒಂದು ಇದು ಕೊಡ್ಲಿಕ್ಕೆ ಆಗುತ್ತೆ, ಮನ್ಸು ಮಾಡ್ಬೇಕು ಮೇನಾಗಿ. ಅಂದ್ರೆ ಜಾಸ್ತಿ ಕೃಷ್ಣ ಅಂತ.
ಸರ್, ನಿಮ್ಮ ಹೆಸರು ನಿಮ್ಮ ಹೆಸರು? Okay sir. Sir ನಮಸ್ತೆ.
ನಮಸ್ತೆ.
ಸರ್, ಇಲ್ಲಿ ಎಷ್ಟು ಬೋಟ್ ಹೋಗುತ್ತೆ ಒಂದ್ ದಿನಕ್ಕೆ?
ಒಂದು ದಿನಕ್ಕೆ ಸಾಧಾರಣ ಇಪ್ಪತ್ನಾಲ್ಕು ಬೋಟ್ ಹೋಗ್ತದೆ.
ಇಪ್ಪತ್ನಾಲ್ಕು ಬೋಟ್ ಹೋಗುತ್ತೆ.
ಹೌದು.
ಅಂದ್ರೆ ಡೈಲಿ ಬೆಳಿಗ್ಗೆ ಎಷ್ಟೊತ್ತಿಗೆ ಇಲ್ಲಿ ಮೀನಿನ ವ್ಯಾಪಾರ ಸ್ಟಾರ್ಟ್ ಆಗುತ್ತೆ?
ಇಲ್ಲಿ ಬೆಳಿಗ್ಗೆ ಎಂಟು ಗಂಟೆಯಿಂದ ಆಕ್ಷನ್ ಸ್ಟಾರ್ಟ್ ಆಗುತ್ತೆ ಸರ್.
ಹಾ
ಇಲ್ಲಿ ಸಾಧಾರಣ ಒಂದು ಹದಿನೈದು ಪಾರ್ಟಿಯವರು ಮೀನು ತಕೊಳ್ಳೋರು, ಹೋಲ್ಸೇಲ್ ತಕೊಳ್ಳೋರು ಇದ್ದಾರೆ, ಮತ್ತೆ ಚಿಲ್ಲರೆ ವ್ಯಾಪಾರದವರು ಇದ್ದಾರೆ.
ಹಾ ಅಂದ್ರೆ ಬೆಳಗ್ಗೆ ಸ್ಟಾರ್ಟ್ ಆಗಿ ಸಾಯಂಕಾಲವರೆಗೂ ಇರುತ್ತೆ.
ಹೌದು, ಬೆಳಿಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗ್ತದೆ.
ಸರ್, ಇಲ್ಲಿ ಯಾವ ಮೀನ್ ಸಿಗುತ್ತೆ?
ಇಲ್ಲಿ ಹೆಚ್ಚಾಗಿ ಬೈಗೆ, ಬಂಗಡೆ, ಅಂಜಲ್ ಮೀನ್ ಅಂತ ಹೇಳ್ತಾರೆ.
ಹಾ ಹಾ ಹಾ
ಅದು ಅಂಜಲಿಗೆ ಇವಾಗ ಒಂದ್ ಎರಡು ದಿವಸ ಹಿಂದೆ ತುಂಬಾ ಕಡಿಮೆ ಇತ್ತು ರೇಟ್, ನಾನೂರ ಎಂಬತ್ತು, ಇವತ್ತು ಆರ್ನೂರು ರೂಪಾಯಿ ಆಗಿದೆ. ಹೀಗೆ ಮೀನ್ ಇಲ್ದಿದ್ದವಾಗ ಸ್ವಲ್ಪ ರೇಟ್ ಎಲ್ಲ ಜಂಪ್ ಆಗ್ತಾ ಇತ್ತು.
ಸರ್, ಇಲ್ಲಿಂದ ನೀವು ಎಲ್ಲಿಗೆ ಕಳಿಸ್ತೀರಾ ಪಾರ್ಸಲ್?
ನಾವು ಇಲ್ಲಿಂದ ಹೇಳಲಿಕ್ಕೆ ಆಗುದಿಲ್ಲ, ಎಲ್ಲಿ ಡಿಮಾಂಡ್ ಇದೆ ಅಲ್ಲಿ ಕಳಿಸ್ತೇವೆ.
All over India, all over India.
ಅಲ್ಲ ಅಲ್ಲ, ಇಲ್ಲಿಂದ ಎಲ್ಲಿ ಎಲ್ಲೆಲ್ಲಿ ಕಳಿಸ್ತೀರಾ?
All over India. ಇಲ್ಲಿಂದ ಬೆಂಗಳೂರಿಗೆ ಹೋಗ್ತದೆ, ಕೇರಳ ಹೋಗ್ತದೆ, ಮಂಗಳೂರಿಗೆ ಹೋಗ್ತದೆ, ಉಡುಪಿ ಹೋಗ್ತದೆ.
ಬೆಂಗಳೂರಿಗೆ ಹೋಗ್ತದೆ. ಹಾ
ಮತ್ತೆ ಇಲ್ಲಿ ಹೋಲ್ಸೇಲ್ ವ್ಯಾಪಾರ ಮಾಡಿ ಸ್ಟಾಲ್ನವರೆಲ್ಲ ಇದ್ದಾರೆ, ಅವರು ಅಂಜಲಿ ಎಲ್ಲ ಸ್ವಲ್ಪ ಡಿಮಾಂಡ್ ಮಾಡಿ ತಗೊಳ್ತಾರೆ.
Bombay, Gujarat.
ಇಲ್ಲಿ ಗೋವಾ ಗೋವಾ ಕೂಡ ಹೋಗ್ತದೆ.
ಕೂಡ ಹೋಗ್ತದೆ. ಅಲ್ಲ, ಫಿಶ್ ಮಿಲ್ಗೆ ಏನಾದ್ರು ಕಳಿಸ್ತೀರಾ ಇಲ್ಲಿ?
ಅದು ಫಿಶ್ ಮಿಲ್ಲಿಗೆ ಆ ಚಿಕ್ಕ ಬೈಗೆ ಎಲ್ಲ ಹೋಗ್ತದೆ.
ಹಾ
ಅದು ಅವ್ರು ನಮ್ಗೊಂದು ರೇಟ್ ಕೊಟ್ಟಿರ್ತಾರೆ, ಆ ರೇಟಿಗೆ ಇದಾಗಿ ನಾವು ಡಿಪೆಂಡ್ ಆಗಿ ನಮ್ಗೆ ಸ್ವಲ್ಪ ಖರ್ಚುಂಟು, ಅದಕ್ಕೆ ಲೆವೆಲ್ ಆಗಿ ಅಲ್ಲಿ ಈಗ ಇಪ್ಪತ್ತೈದು ಮೂವತ್ತು ರೂಪಾಯಿ ರೇಟ್ ಇದ್ರೆ ನಾವು ಇಲ್ಲಿ ಇಪ್ಪತ್ತೆಂಟು ಇಪ್ಪತ್ತೇಳು ರೂಪಾಯಲ್ಲಿ ತೆಗಿಲಿಕ್ಕೆ ಪ್ರಯತ್ನ ಮಾಡ್ತೇವೆ.
ಹಾ ಹಾ
ಅಂದ್ರೆ ನಮ್ಗೆ ಬೇರೆ ಎಕ್ಸ್ಪೆಂಡಿಚರ್ ಎಲ್ಲ ಇದೆ, ಹೋಗುದು, ಲೋಡಿಂಗ್, ಐಸ್ ಎಲ್ಲ ಇದೆ.
ಸೊ ಇದು ಮೀನುಗಾರಿಕೆ ಸಚಿವರು ಇದೇ ತಾಲೂಕಿನವರು ಆಗಿರೋದ್ರಿಂದ ಆ, ಇಲ್ಲಿ ಏನೇನ್ ಸಮಸ್ಯೆಗಳಿದೆ ಮೀನುಗಾರಿಕೆಗೆ ಸಂಬಂಧಪಟ್ಟಂಗೆ?
ಹಾ ಇಲ್ಲ, ಮೊದ್ಲೆಲ್ಲ ಮೊದ್ಲೆಲ್ಲ ಇದ್ದಲ್ಲ ಸರ್, ಡೀಸೆಲ್ ಎಲ್ಲ ನಾವು ಬಂಕಿಗೆ ಹೋಗಿ ಇದ್ ಮಾಡ್ತಿದ್ವಿ. ಈಗ ಡೈರೆಕ್ಟ್ ಇಲ್ಲಿಂದ ಇಲ್ಲಿ ಇಟ್ ಇಟ್ರೆ ಸಾಕು, ಆಗ ಇಲ್ಲಿಂದಲೇ ಪೈಪ್ ಪೈಪ್ ಮುಖಾಂತರ ಹಾಕುವ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ.
ಹಾ ಹಾ
ರೋಡ್ ಅಗಲೀಕರಣ ಆಗ್ತಾ ಇದೆ, ಬಂದರ್ ರೋಡ್. ಮತ್ತೆ ತುಂಬಾ ಕೆಲಸ ಮಾಡಿದ್ದಾರೆ ಅವರು ಮಂಕಾಳಲ್ಲಿ.
ಅದು ಮಾಡಿದ್ದಾರೆ, ಇನ್ನೇನ್ ಆಗ್ಬೇಕು ಅನ್ನೋದಿದೆ.
ಹೌದು, ಇನ್ನ
ಮೀನುಗಾರ ಸಚಿವರು
ತಡೆಗೋಡೆ
ಅಲ್ಲ, ಇಲ್ಲಿ
ಮೀನುಗಾರರಾಗಿರೋದ್ರಿಂದ ಮೀನುಗಾರರಾಗಿರೋದ್ರಿಂದ ಹೆಚ್ಚಿನ ಒಂದು ಸೌಲಭ್ಯವನ್ನ ಮೀನುಗಾರರಿಗೆ ಒದಗಿಸಿದ್ದಾರೆ.
ಹಾ ಹಾ
ಇವಾಗ ಆಗ್ಬ ಆಗ್ಬೇಕಾಗಿರುವುದು ತಡೆಗೋಡೆ ಇದೆ.
ಹಾ
ತಡೆಗೋಡೆ ಅಂತ ಹೇಳಿದ್ರೆ ಸಮುದ್ರಕ್ಕೆ break water
Break water, break water
break water ಕೆಲಸ ಇದೆ
ಅದಾಗ್ಬೇಕು.
ಬ್ರೇಕ್ ವಾಟರ್ ಇದೆ.
ಹಾ
ಸರ್, ಅದಕ್ಕೆ ಇವಾಗ್ಲೇ ನಾವು ಅವರಿಗೆ ಮನವರಿಕೆ ಮಾಡಿದ್ದೇವೆ.
ಕಡೆಗೆ ಮೂಲೆತ್ತು ಮೂಲೆತ್ತು
ಹಾ ಹಾ
ಮತ್ತೆ ಇದ್ದಲ್ಲ, ಮತ್ತೆ ಇಲ್ಲಿ ಟಾಯ್ಲೆಟ್ ಸಮಸ್ಯೆ ಇದೆ ಸರ್ ಅದು.
ಹಾ ಟಾಯ್ಲೆಟ್.
ಹೌದೌದು, ಇಲ್ಲಿ ಒಂದು ದಿವಸಕ್ಕೆ ಸಾಧಾರಣ ಐನೂರರಿಂದ ಒಂದು ಸಾವಿರ ಜನ ಎಲ್ಲ ಕೆಲಸ ಮಾಡ್ತಾ ಇರ್ತಾರೆ.
ಒಂದು ಸಾವಿರ ಜನ ಇದ್ರು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಸರಿಯಾಗಿಲ್ಲ
ವ್ಯವಸ್ಥೆ ಸರಿಯಾಗಿಲ್ಲ, ಒಂದು ಮಾಡಿದುಂಟು, ಅದಕ್ಕೆ ಸರಿಯಾಗಿ ವ್ಯವಸ್ಥೆ ಇಲ್ಲ.
ಸರ್. ಇಲ್ಲಿ ಮೀನುಗಾರ ಮೀನುಗಾರಿಕೆ ಮಾಡ್ತಾರೆ ಅಂದ್ರೆ I D card ಇನ್ನ ಇಲ್ಲ ಅಂತ ಕೇಳಿ ಬರ್ತಿದೆ.
ಹ್ಮ್
ಹೌದು,
ಏನ್ ಸರ್?
I D card ಮೀನುಗಾರರು ಅಲ್ವಾ ಅನ್ನೋದು ಗುರ್ತಿಡಕ್ ಆಗಲ್ಲ. I D ಕಾರ್ಡ್ ವ್ಯವಸ್ಥೆ ಮಾಡಿಲ್ಲ ಯಾವ ಬಂದರಲ್ಲೂ.
ಹೌದೌದು, ಅದ ಹೌದೌದು, ಅಂದ್ರೆ ಅದು
ಅದನ್ನ
ಮಾಡಿದ್ದಾರೆ.
ಏನಾಗಿದೆ ಇಲ್ಲಿ, ಏನಾಗಿದೆ, ಹೊರ ರಾಜ್ಯದಿಂದ ಈಗ ಒರಿಸ್ಸಾ, ಬಿಹಾರ, ಜಾರ್ಖಂಡ್ ಆ ಕಡೆಯಿಂದೆಲ್ಲ ಜನ ಬರ್ತಾರೆ.
ಹಾ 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 ಹೌದು.
ಅವರು ಮೀನುಗಾರರಲ್ಲ. ನಮ್ಮಲ್ಲಿ ಜನರ ಕೊರತೆ ಇದೆ. ಆ ಜನರ ಕೊರತೆಯಿಂದ ಅವರಿಗೆಲ್ಲ ನಾವು ಕರ್ಕೊಳ್ತಾ ಇದ್ದೇವೆ.
ಹಾ ಹಾ
ಅದಕ್ಕೆ I D card ಅವ್ರು ಸಿಗಲ್ಲ, ಸಿಗುದಿಲ್ಲ.
ಹಾ
ಹಿಂಗಾಗಿದೆ.
ಅಂದ್ರೆ ಇವಾಗ ಆ, ಕೆಲವೊಂದು ಸಂದರ್ಭದಲ್ಲಿ ನಿಮ್ಗೆ ಆ, ಮ- ಮೀನುಗಾರಿಕೆ ಮಾಡಕ್ ಆಗಲ್ಲ. ಅಂದ್ರೆ ಮಳೆಗಾಲದಲ್ಲಿ ಚ- ಒಂದು ಇದ್ರಲ್ಲಿ ಆ, ರ- ಎರಡು ತಿಂಗಳು ರಜೆ ಇದೆ.
ಹೌದೌದು, ಎರಡು ತಿಂಗಳು ರಜೆ ಇದೆ ಸರ್. ಹೌದು, ನಿಷೇಧ ಇದೆ.
ಆ, ಸರ್ಕಾರದಿಂದ ಏನೇನ್ ಸೌಲಭ್ಯ ಸಿಗುತ್ತೆ ಮೀನುಗಾರರಿಗೆ?
ಮೀನುಗಾರರಿಗೆ ಡೀಸೆಲ್ ಸಬ್ಸಿಡಿ ಕೊಡ್ತಾರೆ.
ಈಗ ಯಾರಾದ್ರೂ ತೀರಿ ಹೋದ್ರೆ ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ.
ಹಾ ಹಾ ಹಾ
ಹತ್ತು ಲಕ್ಷ ರೂಪಾಯಿ ಕೊಡ್ತಾರೆ. ಸಮುದ್ರದಲ್ಲಿ ಯಾರಾದ್ರೂ ತೀರಿ ಹೋದ್ರೆ ಅವಾಗ
ಹಾ
ಮತ್ತೆ ಮೀನುಗಾರರ ಸಂಕಷ್ಟ ಪರಿಹಾರ ನಿಧಿಯಿಂದ ಗ್ರಾಂಟ್ ಕೊಡ್ತಾರೆ,
ಗ್ರಾಂಟ್ ಕೊಡ್ತಾರೆ ಹತ್ತು ಲಕ್ಷದ.
ಸೊಸೈಟಿ ಥ್ರೂ ಕೊಡ್ತಾರೆ.
ಹಾ ಹಾ
ಮತ್ತೆ ಡೀಸೆಲ್ಗೆಲ್ಲ ಸಬ್ಸಿಡಿಯಲ್ಲಿ ಕೊಡ್ತಾರೆ ಸರ್. ಅವ್ರಿಗೆ ಮುಖ್ಯವಾಗಿ ಬೇಕಾಗಿದ್ದು ಅದೇ ಡೀಸೆಲ್.
ಅದೇ ಒಂದು ಬೋಟಿಗೆ ಎಷ್ಟು ಡೀಸೆಲ್ ಬೇಕಾಗುತ್ತೆ ಒಂದು?
ಹಾ ಆ, ಒಂದು ದಿವಸಕ್ಕೆ ಸಾಧಾರಣ ಒಂದು ಏಳ್ನೂರಿಂದ ಏಳ್ನೂರು ಎಂಟ್ನೂರು. ಅದು ಅವ್ರು ಹೋಗಿದಾಗಿದೆ ಸರ್. ಮೀನ್ ಸಿಗ್ಲಿಲ್ಲ ಅಂತ ಹೇಳಿದ್ರೆ ದೂರ ದೂರ ಹೋಗ್ತಾರೆ, ಅವಾಗ ಸ್ವಲ್ಪ ಡೀಸೆಲ್ ಖರ್ಚು ಜಾಸ್ತಿ ಆಗ್ತದೆ.
ಮೂರು ಸಾವಿರ ಲೀಟರ್ ಹಾಕ್ತಾರ ಅವರು.
ಅಂದ್ರೆ ಒಂದ್ ಇಪ್ಪತ್ತು ಬೋಟ್ ಹೋದ್ರೆ ಒಂದ್ ಇಪ್ಪತ್ತು ಸಾವಿರ ಲೀಟರ್ ಬೇಕಾಗ್ತೈತೆ.
ಎರಡು ಮೂರು ಸಾವಿರ ಲೀಟರ್ ಡೀಸೆಲ್ ಹಾಕ್ತಾರ ಅವರು.
ಸರ್, ಬೋಟ್ ಬೋಟ್ ಓನರ್ ಬಂದಿದ್ದಾರೆ, ಅವರು ತುಂಬಾ ಒಳ್ಳೆ ಮಾಹಿತಿ ಇದೆ ಅವರಿಗೆ.
ಎರಡು ಮೂರು ಸಾವಿರ ಲೀಟರ್ ಡೀಸೆಲ್ ಹಾಕ್ತಾರ.
ಹೆಸರು ಸರ್?
ಸಂಜೀವ್ ಸಂಜೀವ್
ನಿಮ್ದು ಬೋಟ್ ಯಾವುದು ಹೆಸರು?
ನಮ್ದು ವೈಕೆ.
ವೈಕೆ. ಸರ್, ಇದು ನಿಮ್ಮ ಬೋಟಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ?
ಮೂವತ್ತೆರಡು ಮೂವತ್ತೈದು.
ಮೂವತ್ತೈದು. ಅಂದ್ರೆ ನೀವು ಎಲ್ಲೆಲ್ಲಿಗೆ ಸಪ್ಲೈ ಮಾಡ್ತೀರಾ ಮೀನು?
ಮೀನು ಇಲ್ಲಿ ನಮ್ದು ಪಾರ್ಟಿಯವ್ರು ಪರ್ಚೇಸ್ ಮಾಡ್ತಾರೆ, ಅವ್ರವ್ರ ಫ್ಯಾಕ್ಟ್ರಿ ಕಾಂಟ್ಯಾಕ್ಟ್ ಅಲ್ಲಿ ಅಥವಾ ಮಾರ್ಕೆಟ್ ಕಾಂಟ್ಯಾಕ್ಟ್ ಅಲ್ಲಿ ಅವ್ರು ಮಾಡ್ತಾರೆ.
ಹಾ, ಅವ್ರು ಮಾಡ್ತಾರೆ.
ಹಾ, ನಮ್ಗೆ ಮಿಡ್ಲ್ ಮಿಡ್ಲ್ ಮ್ಯಾನ್ ಆಗಿ ಕುಟುಂಬೇಶ್ವರ ಸೊಸೈಟಿ ಅವರು ನಮ್ಮನ್ನ ಹ್ಯಾಂಡಲ್ ಮಾಡ್ತಾರೆ ಮಿಡ್ಲ್ ಮ್ಯಾನ್ ಆಗಿ.
ನೀವು ಮೀನ್ ತಗೊಂಬರೋದಷ್ಟೇ. ಹಾ, ಮಿಡ್ಲ್ ಮೇನ್ ಆಗಿ.
ಹೌದು, ಮಾರ್ಕೆಟಿಂಗ್.
ಅಂದ್ರೆ ಯಾವ ಮೀನ್ ಸಿಗುತ್ತೆ ಸರ್?
ಎಲ್ಲ ಮೀನು ಇದೆ, ಆದ್ರೆ ತುಂಬಾ ಕಡಿಮೆ ಆಗಿದೆ, ಮೀನುಗಳ ಪ್ರಮಾಣ ಕಡಿಮೆ ಆಗಿದೆ.
ಎಲ್ಲ ಮೀನು ಇದೆ. ಹಾ, ಅಂದ್ರೆ ನಿಮ್ಗೆ ಯಾವ ಮೀನು ಹೆಚ್ಚಾಗಿ ಸಿಕ್ಕಿದ್ರೆ ನಿಮ್ಗೆ ಲಾಭ?
ನಮ್ಗೆ ಬಂಗಡೆ ಸಿಕ್ಕಿದ್ರೆ ಮಾರ್ಕೆಟ್ ಮೇಲೆ ಅಂಜಲಿಗೆ ರೇಟ್ ಕಡಿಮೆ ಉಂಟು, ಕಡಿಮೆ ಇದೆ rate.
ಅಂಜಲ್ ಕಮ್ಮಿ ಇದೆ.
Almost nine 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 thousand ಅಂತ ಇರ್ತದೆ, ಆದ್ರೆ ಈಗ ಫೈವ್ ಹಂಡ್ರೆಡ್ ತನಕ ಬಂದಿದೆ.
ಹಾ, ಅಂದ್ರೆ ಒಂಬತ್ತು ಸಾವಿರವರೆಗೂ ರೇಟ್ ಇದೆ ಅದು.
ಅಲ್ಲ ಅಲ್ಲ ಅಲ್ಲ, ಒಂಬೈನೂರಿಂದ ರೇಟ್ ಇದೆ, ಆದ್ರೆ ಐನೂ ಐನೂರಿಗೆ ಬರ್ತಿದೆ.
ಹಾ, ಒಂಬೈನೂರು ರೂಪಾಯಿವರೆಗೂ ರೇಟ್ ಇದೆ. ಈಗ ಒಂದು ಐನೂರು ಆರ್ನೂರು ಬಂದಿದೆ. ಹಾ
ಅವರಿಗೂ ಪಾರ್ಟಿಯವರಿಗೆ ಗೇಜ್ ಮೇಲೆ ಅವ್ರು ನಮ್ಗೆ ಡಿಪೆಂಡ್ ಆಗಿ ಮಾರ್ಕೆಟ್ ಮಾಡ್ತಾರೆ.
ಹಾ ಸರ್, ನೀವು ಬೋಟು ಹೋಗ್ ಬರೋದಿಕ್ಕೆ ನಿಮ್ಗೆ ಎಷ್ಟು ಖರ್ಚು ಬರುತ್ತೆ?
ಖರ್ಚು ತುಂಬಾ ಇದೆ ಸರ್.
ಅದೇ ಅದೇ ಅದೇ.
ಹಾ, ಡೀಸೆಲ್ ಅಂದ್ರೆ ಒಮ್ಮೆ ಈಗ ಮೀನ್ ಕ್ಯಾಚಸ್ ಮಾಡಿದ್ರೆ ಒಂದ್ ದಿನಕ್ಕೆ ಬರ್ತಾರೆ, ಇಲ್ಲ ಅಂದ್ರೆ ಮೂರ್ ದಿನ ಆಗ್ತದೆ.
ಹಾ, ಅದೇ ಒಂದ್ ಸಾವಿರ ಲೀಟರ್ ಡೀಸೆಲ್ ಬೇಕು.
ಜಾಸ್ತಿ ಅಬೌವ್ ಒಂದ್ ಸಾವಿರ ಅಬೌವ್ ಆಗ್ತದೆ.
ಪ್ಲಸ್ ಮೂವತ್ತು ಜನ ಕೆಲ್ಸಗಾರರು ಇರ್ತಾರೆ, ಅವ್ರಿಗೆಲ್ಲ.
ಮೂವತ್ತೈದು ಜನ ಕೆಲಸಗಾರರಿದ್ದಾರೆ, ಒಂದು ಅರವತ್ತು block almost hundred block ice ಹಾಕ್ತೇವೆ.
ಹಾ,
ಆಮೇಲೆ ration one month one month ಆಗುವ ರೇಷನ್ ಕೊಟ್ಟು ಕಳಿಸ್ತೇವೆ.
ಒಂದ್ ಮಂತ್ ಆಗೋಷ್ಟು ರೇಷನ್.
ಹೌದು, ಅದು ಎಮರ್ಜೆನ್ಸಿ ಬೇಕಾಗ್ತದೆ. ಬೋಟ್ ಗೀಟ್ ಎಲ್ಲಾದ್ರೂ ಬೈ ಮಿಸ್ಟೇಕ್ ಹಾಳಾಗಿ ತೊಂದರೆ ಆಗಿದ್ರೆ ಅವರು ಒಳಗೆ ಅಡಿಗೆ ಮಾಡ್ಕೊ ಊಟ ಮಾಡ್ಬೇಕಲ್ಲ,
ಹಾ ಹಾ ಹಾ, ಅಂದ್ರೆ ಒಂದು ತಿಂಗಳಿಗೆ ಆಗಷ್ಟು ವ್ಯವಸ್ಥೆ ನೀವು ಮಾಡಿ ಕಳ್ಸಿರ್ತೀರ.
ಮಾಡ್ಲೇಬೇಕು ಮಾಡ್ಲೇಬೇಕು.
ಹಾ, ಅಂದ್ರೆ ಮೂರ್ ದಿನಕ್ಕೆ ಹೋದ್ರುನು ಒಂದ್ ತಿಂಗಳಿಗೆ ಆಗಷ್ಟು
ಆಗ ಅದು ರೇಷನ್ ರೆಡಿ ಇರ್ಬೇಕು.
ರೆಡಿ ಇರ್ಬೇಕು.
ಮತ್ತೆ ಇದು ನೀರು ಬೇಕು, ನೀರು ಒಂದು ಮೂರ್ ಸಾವಿರ ನಾಲ್ಕು ಸಾವಿರ ಲೀಟರ್ ನೀರು ಯಾವಾಗ್ಲೂ ಕಾಯಂ.
ಹಾ, ನೀರ್ ಬೇಕು. ಅಂದ್ರೆ ಡಬಲ್ ಡ್ರೈವರ್ ಇರ್ತಾರೆ.
ಹಾ, ಇರ್ತಾರೆ, ಡ್ರೈವರ್ ಎಲ್ಲ ಇದ್ದಾರೆ.
ಅಂದ್ರೆ ಆ, ಯಾವ ಮೀನ್ ಸಿಗುತ್ತೆ ಅನ್ನೋದು ಎಲ್ಲ ಜಿ ಪಿ ಎಸ್ ಮುಖಾಂತರ ತಿಳ್ಕೊಂತೀರಾ?
ಹಾ, ಅಲ್ಲಲ್ಲ, ಅದು ಮೆಸೇಜ್ ಬರ್ತದೆ. ಕೆಲವು ಸರಿ ಮೆಸೇಜ್ ಫೇಕ್ ಆಗಿರ್ತದೆ. ನೀರು ಗಾಳಿಗೆಲ್ಲ ಹೊಂದ್ಕೊಂಡು ಅವ್ರ ಟ್ಯಾಲೆಂಟ್ ಮೇಲೆ ಹೋಗ್ತಾರೆ ಅವ್ರು ಮೀನುಗಾರಿಕೆಯಲ್ಲಿ. ಆಲ್ಮೋಸ್ಟ್ ಏನಂದ್ರೆ ಈಗ ನೀವು ನಮ್ಗೆ ಕೇಂದ್ರಕ್ಕೆ ಹೇಳಿದ್ರೆ ಒಳ್ಳೇದು, ನಮ್ಮ ಕರಾವಳಿಯನ್ನ ಐಡೆಂಟಿ ಮಾಡುವವರು ಯಾರು ಇಲ್ಲ.
ಯಾರು ಇಲ್ಲ.
ಎಲ್ಲಾ ಮಿನಿಸ್ಟ್ರುಗಳು ಎಲ್ಲ ಊಟ ಮಾಡ್ತಾರೆ. ಆ ಫ್ರೈ ಉಂಟಲ್ಲ, ಫ್ರೈ ಎಲ್ಲಿಂದ ಬರುತ್ತಂತ ಆ ಕಾನ್ಸಂಟ್ರೇಷನ್ ಅವರು ಬಳಸುವುದಿಲ್ಲ.
ಹಾ ಹಾ
ಆ ಫ್ರೈ ಎಂಬ ಮೀನುಗಾರಿಕೆ ಹಿಡಿದ ಮೀನು ಕರ್ನಾಟಕದಲ್ಲಿ ಹೈಯೆಸ್ಟ್ ನಂಬರ್ ಒನ್ ಇನ್ಕಮ್ ಮೀನುಗಾರಿಕೆಯಲ್ಲಿ ಆ ಪ್ರಥಮ ಸ್ಥಾನದಲ್ಲಿದೆ.
ಹಾ ಹಾ ಮೀನುಗಾರಿಕೆ
ಆದ್ರೆ ಮೀನುಗಾರಿಕೆ ಸವಲತ್ತು ತುಂಬಾ ಕಷ್ಟ ಇದೆ. ನಮ್ಮ ಮೀನುಗಾರ ಕರಾವಳಿಯ ಬೆಲ್ಟಿನ ವಿಷಯವನ್ನ ಸೆಂಟ್ರಲ್ಲಿಗೆ ಮನವಿ ಮೂಡಿಸುವವರು ಯಾರಿಲ್ಲ, ಯಾರಿಲ್ಲ.
ಯಾರು ಇಲ್ಲ. ಅಂದ್ರೆ ಕರ್ನಾಟಕಕ್ಕೆ ಅಬಕಾರಿ ಬಿಟ್ರೆ ಇದು ಎರಡನೇದು ಇದೆ.
ಹೌದು, ಈಗ ಬಂದಿದ್ದಾರೆ ನಮ್ಮ ಮೀನುಗಾರ ಸಚಿವರು, ನಮ್ಗೆ ಒಂದು ಆತ್ಮೀಯರಾಗಿದ್ದಾರೆ. ಅದು ಕೇಂದ್ರಕ್ಕೆ ಮನದಟ್ಟು ಮಾಡುವವರು ಬೇಕಂತ ನಮ್ಮ ಮನವಿ.
ಕೇಂದ್ರಕ್ಕೆ ಮನ್- ಮ- ಹೆಚ್ಚು ಅನುದಾನ ಸಿಗ್ಬೇಕು ಮೀನುಗಾರರಿಗೆಲ್ಲ.
ಹೌದು, ಆ ಅನುದಾನ ಸಿಗಬೇಕು, ಅವರ ಒಂದು ಹಾವ ಭಾವ ಭಾವನೆಗಳು, ಅವರ ಪ್ರಯತ್ನಗಳು, ಅವ್ರಿಗೆ ಸಫಲತೆಯ ಬಗ್ಗೆ ತಿಳಿಸುವವರು ಬೇಕು.
ತಿಳಿಸ್ಬೇಕು.
ಹ್ಮ್
ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡೋರು ಬೇಕು.
ಎಕ್ಸ್ಪರ್ಟ್ ಎಲ್ಲ ಮಾಡ್ತಾರೆ, ಆದ್ರೆ ಮೀನುಗಾರರ ಸಮಸ್ಯೆಯನ್ನ ಕೇಂದ್ರಕ್ಕೆ ಮನದಟ್ಟು ಮಾಡುವವರು ಯಾರಿಲ್ಲ.
ಹಾ, ಯಾರು ಇಲ್ಲ.
ಆ, ಅದೊಂದು ಹೇಳಿ ಅಂತ ನಿಮ್ಮಲ್ಲಿ ನಾವು ಕಳಕಳಿಯ ಮನವಿ ಮಾಡ್ತಾ ಇದ್ದೇವೆ.
ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ಭಟ್ಕಳದ ಒಂದು ಬಂದರ್ನಲ್ಲಿದ್ದೀನಿ. ಇಲ್ಲಿ ಒಂದು ಬೋಟ್ ಬಂದಿದೆ. ಆ ಬೋಟಿನ ಡ್ರೈವರ್ನ ಮಾತಾಡ್ಸಮ್ಮ. ನೋಡಿ, ಬೋಟ್ ಒಳಗಡೆ ಹೋಗ್ತಾ ಇದ್ದೀನಿ. ನೋಡಿ, ಇದು ಬೋಟಿನ ಡ್ರೈವರ್ ಕ್ಯಾಬಿನ್. ನೋಡಿ, ಡ್ರೈವರ್ ಎಲ್ಲ.
ಬಾಯ್, ನಮಸ್ತೆ.
ಆ, ನಮಸ್ತೆ ಸರ್.
ನಮಸ್ತೆ.
ಸರ್, ಇದು ನೀವು ಎರಡು ದಿನ ಹೋಗ್ಬೇಕಾ ಮೀನ್ ತಗೊಂಡ್ಬರೋದಕ್ಕೆ?
ಆ, ಎರಡು ಮೂರು ದಿವಸ ಇರ್ತದೆ. ಹೆಚ್ಚ ಹೆಚ್ಚಂದ್ರೆ ಮೂರು ದಿವಸ ಹೊರಗಡೆ ಇರ್ತದೆ.
ಮೂರ್ ದಿವಸ ಹೋಗ್ಬೇಕು. ಇವತ್ತು ಹೊರಟ್ರೆ ಇನ್ನು ಮೂರ್ ದಿನಕ್ಕೆ.
ಮತ್ತೆ ಮೂರ್ ಮೂರ್ ದಿನ ಮೀನ್ ಸಿಕ್ಕರೆ ಅದೇ ದಿವಸ ಬರ್ತದೆ.
ಸರ್, ಎಷ್ಟು ಜನ ಹೋಗ್ತೀರಾ ಇಲ್ಲಿಂದ?
ನಾವಿಲ್ಲಿಂದ ನಮ್ಮ ಹೋಟೆಲ್ ಒಂದು ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಜನ ಇರ್ತೀವಿ.
ಇಪ್ಪತ್ತೊಂಬತ್ತು ಜನ ಹೋಗ್ತೀರಾ?
ಹೌದು.
ಅವ್ರಿಗೆಲ್ಲ ಮೂರ್ ದಿನಕ್ಕೆ ಊಟಕ್ಕೆ ವ್ಯವಸ್ಥೆ ಎಲ್ಲ ತಗೊಂಡ್ ಹೋಗ್ತೀರಾ?
ಊಟಕ್ಕೆಲ್ಲ ವ್ಯವಸ್ಥೆ ತಗೊಂಡು ಹೋಗ್ತೀವಿ. ರೇಷನ್ ರೇಷನ್ ಎಲ್ಲ ತಗೊಂಡು ಹೋಗ್ತೀವಿ. ರೇಷನ್, ಮಸಾಲ ಸಾಮಾನು ಎಲ್ಲ ತಗೊಂಡು.
ಅಂದ್ರೆ ಕೆಳಗಡೆ ಒಂದು ಎರಡು ಪೋರ್ಷನ್ ಇದೆ ಮಲಗೋದಿಕ್ಕೆ.
ಇದೆ ಮಲ್ಗೋದಕ್ಕೆ. ಇಲ್ಲಿ ಇಲ್ಲಿ ಆಡಿ ಇದೆ.
ಹಾ, ಇಲ್ಲಿ ನೋಡಿ, ಇಲ್ಲೆಲ್ಲ ಮಲಗ್ಬೋದು. ಸುಮಾರು ಒಂದು ಇಲ್ಲಿ ಹತ್ತು ಜನ ಮಲಗ್ಬೋದು. ಕೆಳಗಡೆ ಒಂದು ಹತ್ತು ಮೂವತ್ತು ಜನ ಇಲ್ಲಿ ಮಲಗೋ ವ್ಯವಸ್ಥೆ ಇದೆ. ನೋಡಿ, ಇದು ಡ್ರೈವರ್ನ cabin.
ಇದು
Sir, G P S G P S
ಇದು G P S, ಇದು G P S, ಇದು ಜಿ ಪಿ ಎಸ್, ಇದು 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 ಜಿ ಪಿ ಎಸ್.
ನೋಡಿ, ಇದು ಜಿ ಪಿ ಎಸ್. ಇದು ಎಲ್ಲಿದೀವಿ ಅಂತ ಗೊತ್ತಾಗುತ್ತೆ ಇಲ್ಲಿ.
ಹಾ, ಇದು ಇದು ಲೊಕೇಶನ್, ಇದು ಇದು ಪೊಸಿಷನ್ ಮತ್ತೆ ಲಾಂಗ್ ಅಕ್ಷಾಂಶ ಮತ್ತೆ ರೇಖಾಂಶ.
ಹಾ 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 ಅಂದ್ರೆ ಎಷ್ಟು ಕಿಲೋಮೀಟರ್ ದೂರದಲ್ಲಿ ಇದೀವಿ ಅನ್ನೋದು ಅದು.
ಹಾ, ಗೊತ್ತಾಗ್ತದೆ. ಲಾಂಗ್ ಎಲ್ಲ ಇರ್ತದೆ ಇದ್ರಲ್ಲಿ, ನಾಟಿಕಲ್ ಮೈಲ್ ಎಲ್ಲ ಇರ್ತದೆ, ಸಿಗ್ತದೆ.
ಹಾ ಹಾ ಲಾಂಗ್ ಅಲ್ಲೇ ಇರುತ್ತೆ. ಆ, ಮೀನ್ ಇದೆ ಅನ್ನೋದು ಎಲ್ಲಿ ಗೊತ್ತಾಗುತ್ತೆ?
ಮೀನು ಇದೆ ಅನ್ನೋದು ಇದ್ರಲ್ಲಿ ಗೊತ್ತಾಗುತ್ತೆ. ಎಲ್ಲ ಸಲ ಎಲ್ಲ ಟೈಮ್ ಅಲ್ಲ, ಒಂದೊಂದ್ ಟೈಮ್ ಅಲ್ಲಿ ಒಂದೊಂದ್ ಟೈಮ್ ಅಲ್ಲಿ ಈ ಮೀ- ಮೀನ್ ಇದ್ರಲ್ಲಿ ಇದೆ ಅಂತ ಗೊತ್ತಾಗಿ ಇದ್ ನೋಡ್ಕೊಂಡಿರ್ತೀವಿ.
ಹಾ.
ಮೀನ್ ಇದ್ರಲ್ಲಿ ಬರುತ್ತೆ ಮೀನು.
ಇದ್ರಲ್ಲಿ ಮೀನ್ ಬರುತ್ತೆ.
ಹಾ, ಮೀನ್ ತೋರಿಸ್ತದೆ ಇದ್ರಲ್ಲಿ.
ಹಾ, ತೋರಿಸುತ್ತೆ ನೋಡಿ.
ಆ, ಇದು ತೋರ್ಸ್ತದೆ.
ಇದು ನೋಡಿ ಸ್ನೇಹಿತರೆ, ಇದು ಮೀನು ಒಳಗಡೆ ಸಮುದ್ರದಲ್ಲಿ ಇದೆಯಾ ಇಲ್ವಾ ಅನ್ನೋದು ತೋರಿಸುತ್ತೆ ಇದು. ಇದೇನಂತಾರೆ?
ಇದಕ್ಕೆ ಎಕೋ ಸೌಂಡರ್ ಅಂತ ಕರೀತಾರೆ.
ಆ, ಎ- ಆ, ಎಕೋ ಸೌಂಡರ್ ಅಂತ ಕರೀತಾರೆ.
ಎಕೋ ಸೌಂಡರ್, ಎಕೋ ಸೌಂಡರ್ ಎಕೋ ತೋರಿಸ್ತದೆ, ಮೀನ್ ಎಕೋ ತೋರಿಸ್ತದೆ.
ಹಾ, ಸೇಮ್ ಇದು ಬಸ್ ತರನ ಇದು ಸ್ಟೇರಿಂಗ್ ಎಲ್ಲ
ಇದು ಇದು hydraulic steering, same car steering ಎಲ್ಲ ಹೇಗಿದೆ ಹಾಗೆ ಸ್ಟೇರಿಂಗ್.
same. ಕಾರ್ ಸ್ಟೇರಿಂಗ್ ಎಲ್ಲ ಯಾವ ತರ ಇದೆ ಎಲ್ಲ.
ಮೊದ್ಲೆಲ್ಲ ಪವರ್ ಸ್ಟೇರಿಂಗ್ ಬರ್ತಿತ್ತು, ಇದು ಇದು ಹೈಡ್ರೋಲಿಕ್.
ಹಾ ಹಾ
ಮೊದ್ಲೆಲ್ಲ ವೀಲ್ ಸ್ಟೇರಿಂಗ್ ಬರ್ತಿತ್ತು, ಈಗೆಲ್ಲ ಇದು ಪರ್ಸಿನ್ಗೆಲ್ಲ ಹೈಡ್ರೋಲಿಕ್.
ಹಾ ಹಾ ಹಾ, ಇದೆಲ್ಲ ಗೇರ್ ಸಿಸ್ಟಮ್ ಇದು?
ಹಾ, ಇದು ಗೇರು, ಇದು ಗೇರು, ಇದು ಎಕ್ಸಲೇಟರ್ ಎರಡು.
ಎಕ್ಸಲೇಟರ್. ಬ್ರೇಕ್ ಎಲ್ಲ
ಬ್ರೇಕ್ ಎಲ್ಲ ಇಲ್ಲ, reverse brake. Break ಬ್ರೇಕ್ ಇಲ್ಲ, ಎಕ್ಸ್ಟ್ರಾ ಬ್ರೇಕ್ ಅಂತ ಇಲ್ಲ.
Reverse brake, brake ಏನು ಇಲ್ಲ, ಬ್ರೇಕ್ ಅಂತಾನೆ ಇಲ್ಲ.
ಇದು ವೈರ್ಲೆಸ್, ಇದು ದೂರದಿಂದ ಮಾತಾಡುವ, ಆ, ಬೇರೆ ಹತ್ರ ಮಾತಾಡ್ಬೋದು.
ವೈರ್ಲೆಸ್ ಮಾತಾಡ್ಬೋದಾ? ಅಂದ್ರೆ ಪಕ್ಕದ ಬೋಟ್ ಅವ್ರ ಹತ್ರ ಇದು ಮಾತಾಡ್ಬೋದು, ದೂರ ಇದ್ರು ಮಾತಾಡ್ಬೋದು.
ದೂರ ಇದ್ರು ಮಾತಾಡ್ಬೋದು. ಹೌದು.
ಪ್ಲಸ್ ನಿಮ್ ಫ್ರೆಂಡ್ಸ್ ನೆಲ್ಲ ಮಾತಾಡ್ಬೋದು ಇದ್ರಲ್ಲೇನೆ.
ಹಾ, ವೈರ್ಲೆಸ್ ಬೋಟಲ್ಲಿ ಮಾತ್ರ ಮೀನ್ ಮೆಸೇಜ್ ಎಲ್ಲ ಇದ್ರಲ್ಲಿ ಕೇಳ್ತೀವಿ ನಾವು.
ಹಾ
ಇದ್ರಲ್ಲಿ ಯಾರು ಬಲೆ ಹಾಕಿದ್ರೆ ನಮ್ಗೆ ಹೇಳ್ತಾರೆ.
ಅಲ್ಲ, ಇವಾಗ ನೀವು ಹೋಗಿರ್ತೀರಾ, ಆ, ನಿಮ್ ಫ್ಯಾಮಿಲಿ ಅವರು ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಎಮರ್ಜೆನ್ಸಿ
ಇಲ್ಲ ಇಲ್ಲ, ಫ್ಯಾಮಿಲಿ ಕಾಂಟ್ಯಾಕ್ಟ್ ಎಲ್ಲ ಮೊಬೈಲ್ ಅಲ್ಲಿ.
ಮೊಬೈಲ್ ಅಲ್ಲಿ ನೆಟ್ವರ್ಕ್ ಸಿಗುತ್ತಾ ಅಲ್ಲಿ?
ನೆಟ್ವರ್ಕ್ ಸಾಧಾರಣ ಇಲ್ಲಿಂದ ಒಂದು ಆ ಒಂದ್ ಮೀಟರ್ ಅನ್ಕೊಂಡೆ ಒಂದ್ ಇಪ್ಪ ನಲವತ್ತು ಮೀಟರ್ ತನಕ ಹೋದ್ರೆ ಸಿಗ್ತದೆ ರೇಂಜ್. ಅದಕ್ಕೂ ಆಚೆ ಕಡೆ ಸಿಕ್ಕುದಿಲ್ಲ.
ನಲ್ವತ್ತು ಮೀಟರ್ ವರೆಗೂ ಅಷ್ಟೇ.
ಮೀಟರ್ ಅಷ್ಟೇ.
ಅಲ್ಲ, ನೀವು ಎಷ್ಟು ಆ, ಇದು ಎಷ್ಟು ಕಿಲೋಮೀಟರ್ ಹೋಗ್ತೀರಾ ಒಳಗಡೆ?
ಡೀಪ್ ಅಲ್ಲಿ ನಾವು ಸುಮಾರು ಡೀಪ್ ಹೋಗ್ತೀವಿ, ಒಂದ ಎಂಬತ್ತು ಮೀಟರ್ ತನಕ ಹೋಗ್ತೀವಿ. ಇದ್ರಲ್ಲಿ ಫಿಶಿಂಗ್ಸ್ ಅಲ್ಲಿ
ನೋಡಿ, ಇದು ಡ್ರೈವರ್ ಸೀಟ್ ಇದು. ಎಂಬತ್ ಮೀಟರ್ ವರೆಗೂ ಹೋಗ್ತೀರಾ ಅಷ್ಟೇ, ಅದ್ರ ಮೇಲೆ ಹೋಗಲ್ಲ.
ಎಂಬತ್ತು ಮೀಟರ್ ಹೋಗ್ತೀವಿ ಹೆಚ್ಚು, ಅದ್ರ ಮೇಲೆ ಹೋಗಲ್ಲ. ಡೀಪ್ ಅಂದ್ರೆ ಅಷ್ಟೇ.
ಸರ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ರಾಮ ಮೊಗೇರ್ ಅಂತ ಹೇಳಿದ್ದಾರೆ.
ಹಾ ಸರ್, ಮೀನು ಯಾವ ತರ ಅದ್ನ ನೋಡೋದು ಅಲ್ಲಿ ಸಮುದ್ರ ಒಳಗಡೆ?
ನಾವು ಹಲವಾರು ಬಗೆಯ ಮೀನನ್ನು ಹೊಡಿತೇವೆ.
ಹಾ ಹಾ
ಬೈಗೆ ಬಲೆ ಆದ್ರೆ ಬೈಗೆ ಬೂತಾಯಿ ಅಂತ ಹೇಳಿದ್ರೆ ನಮ್ಮ ಭಾಷೆಯಲ್ಲಿ.
ಹಾ
ಬೂತಾಯಿ ಆದ್ರೆ ಬಲೆ ಚೇಂಜ್ ಮಾಡಿ ಬೂತಾಯಿ ಸುಮಾರು ಇಪ್ಪತ್ತು ಟನ್ ಬಲೆ ಇರ್ತದೆ ಒಂದು ಬೋಟಲ್ಲಿ ಸುಮಾರು.
ಹಾ ಹಾ ಎಷ್ಟು ಬಲೆ ತಗೊಂಡೋಗಿರ್ತೀರಾ? ಇಪ್ಪತ್ತು ಟನ್ ಬಲೆ.
ಹೌದು, ಎರಡು ಸೈಡ್
ಹಾ, ಅಂದ್ರೆ ಮೀನು ಯಾವ್ದು ಇದೆ ಅನ್ನೋದು ಹೆಂಗ್ ಗೊತ್ತಾಗುತ್ತೆ?
ಮೀನು ಕೆಲವೊಂದ್ಸಲಿ ಟಿವಿಯಲ್ಲಿ ನೋಡಿ ಹೊಡಿತೀವಿ.
ಹಾ ಹಾ
ಟಿವಿಯಲ್ಲಿ ಕ್ಯಾಮ್ರಾದಲ್ಲಿ ಕೆಳಗಡೆ ಕ್ಯಾಮ್ರಾ ಇದೆ, ಮೇಲ್ಗಡೆ ಟಿವಿ ಇದೆ.
ಹಾ ಹಾ
ಕ್ಯಾಮ್ರಾದಲ್ಲಿ ಮೀನ್ ಬಂದ್ರೆ ಟಿವಿಯಲ್ಲಿ ತೋರಿಸ್ತದೆ, ಟಿವಿಯಲ್ಲಿ ಬರ್ತದೆ.
ಹಾ ಹಾ ಹಾ
ಅದು ಸುತ್ತಾಕಿ ಬಲೆ ಹಾಕ್ತೇವೆ.
ಹಾ
ಸುಮಾರು ಮೂವತ್ತರಿಂದ ನಲವತ್ತು ಟನ್ ಮೀನು
ಆ, ಬಲೆ ಹಾಕೋದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ?
ಬಲೆ ಹಾಕೋಕೆ ಒಂದು ಇಪ್ಪತ್ತು ನಿಮಿಷ ಸಾಕಾಗ್ತದೆ. ಬಲೆ ಬರ್ಲಿಕ್ಕೆ ಮಾತ್ರ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಸಾಕಾಗ್ತದೆ, ಮೂರು ತಾಸು.
ಹಾ, ಮೂರ್ ತಾಸು ಆದ್ಮೇಲೆ ಬಲೆಗೆ ಮೀನ್ ಬೀಳುತ್ತೆ.
ಹೌದು, ಬಲೆ ಒಳಗಡೆ ಇರ್ತದೆ ಮೀನು. ನಾವು ಹೇಳ್ಕೊಂತ ಲಾಸ್ಟ್
ಅ- ಅಂದ್ರೆ ಯಾವ ಮೀನು ಸಿಗ್ಬೋದು ಸಮುದ್ರ ಒಳಗಡೆ?
ನಮ್ದು ಒಳಗೆ ಹಲವಾರು ಜಾತಿಗಳು ಮೀನು ಇರ್ತವೆ.
ಹಾ ಹಾ
ನಾವು ನೋಡಿ ಹೊಡಿತೇವೆ, ಯಾವ ಮೀನು ಅಂತ ಹೇಳಿ ನೋಡಿ ಹೊಡಿತೇವೆ. ಟಿವಿಯಲ್ಲಿ ಗೊತ್ತಾಗ್ತದೆ ಕೆಲವೊಂದ್ಸರಿ, ಕೆಲವೊಂದ್ಸತಿ ನೋಡಿ ಹೊಡಿತೇವೆ.
ಹಾ ಹಾ
ನಮ್ಮ ಭಾಷೆಯಲ್ಲಿ ಹೇಳುವುದಾದ್ರೆ ಈ ಅಂಜಳೆಲ್ಲ ಮೇಲಿಂದ ಹಾರ್ತಾ ಹಾರ್ತಾ ಹೋಗ್ತದೆ, ಅದನ್ನು ನೋಡಿ ಹೊಡಿತೇವೆ.
ಹಾ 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 ಹಾ
ಅದೇ ಬೈಗೆ ಆದ್ರೆ ಟಿವಿಯಲ್ಲಿ ಬರ್ತದೆ ಕೆಲವೊಮ್ಮೆ, ಇಲ್ಲ ಕೆಲವೊಮ್ಮೆ ನೀರು ಒಳಗೆ ಇರ್ತದೆ, ನೋಡಿ ಹೊಡಿತೇವೆ ನಾವು ಮೇಲೆ ನಿಂತು ಹೌದು, ನೋಡ್ತೇವೆ.
ಹಾ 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 ಮೇಲೆ ನಿಂತು. ಹಾ ಹಾ ಅಂದ್ರೆ ಈ, ಆ, ಎಷ್ಟು ಸ್ಪೀಡ್ ಆಗಿ ಹೋಗ್ತದೆ ಅದು ಮೀನು ಒಳಗಡೆ ನೀರಲ್ಲಿ?
ಗಂಟೆಗೆ ಸುಮಾರು ಒಂದು ಇಪ್ಪತ್ತು ಕಿಲೋಮೀಟರ್ ಹೋಗ್ತದೆ.
ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ಹೋಗು ಅದು ಹೋಗುತ್ತೆ, ಸ್ಪೀಡ್ ಹೋಗುತ್ತೆ.
ಸ್ಪೀಡಲ್ಲಿ ಹೋಗ್ತದೆ. ಹೌದು ಹೌದು, ಅದನ್ನು ನೋಡಿ ಅಡ್ಡ ಕಟ್ಟಿ ಹೊಡಿತೇವೆ ಮೀನು.
ಆ, ಅಡ್ಡ ಕಟ್ಟು ಹೊಡಿತೀರಾ?
ಹೌದು, ಅಡ್ಡ ಕಟ್ಟಿ ಹೊಡಿತೇವೆ.
ಹಾ ಹಾ ಅಂದ್ರೆ ಬಲೆಗೆ ಏನು ಸಿಕ್ಕಾಕೊಳ್ಳಲ್ಲ ಅದು?
ಬಲೆ ಸಿಕ್ಕಾಕುದಲ್ಲ, ಅದೇ ತರದ ಬಲೆ ಮಾಡ್ತೇವೆ ನಾವು.
ಹಾ ಹಾ
ಅದೇ ತರ ಬಲೆಯಲ್ಲಿ ಯಾವ್ಯಾವ ತರದ ಮೀನ್ ಬರ್ತದೆ ಅದೇ ತರದ ಬಲೆ ಎಲ್ಲ ಚೇಂಜ್ ಮಾಡ್ತಾ ಇರ್ತೇವೆ ಕೆಲವೊಂದ್ಸರಿ.
ಹಾ ಹಾ
ಆಗ್ತದೆ.
ಅಂದ್ರೆ ಮೂರ್ ದಿನ ಆಗುತ್ತೆ ತಗೊಂಬ ಹೋಗಿ.
ಒಮ್ಮೆ ಹೋದ್ರೆ ಸಿಕ್ಕರೆ ಬೇಗ ಬರ್ತೇವೆ, ಒಂದು ದಿನ ಸಿಕ್ಕರೆ, ಇಲ್ಲ ಮೂರು ದಿನ ನಾಲ್ಕು ದಿನ ಕಾಯ್ತೇವೆ.
ಹಾ
ನಮ್ಮ ಪರಿಸ್ಥಿತಿ ಹೀಗಿದೆ, ಏನ್ ಮಾಡೋದು
ಹಾ ಹಾ ಅಂದ್ರೆ ಯಾವ ತರ ನಿಮ್ಗೆಲ್ಲ ಪೇಮೆಂಟ್ ಇರುತ್ತೆ?
ಎಲ್ಲ.
ಅದ್ ಮೀನ್ ಎಷ್ಟು ಸಿಕ್ಕಿದ್ರೆ ಅಷ್ಟು ಪೇಮೆಂಟಾ?
ಹಾ, ಒಂದು ಲಕ್ಷಕ್ಕೆ ಒಂದೊಂದು ಸಾವಿರ ಸಿಗ್ತದೆ ನಮ್ಮ ಮೂವತ್ತು ಜನಕ್ಕೆ.
ಹಾ, ಮೂವತ್ತು ಜನಕ್ಕೆ.
ಹ್ಮ್, ಮೂವತ್ತು ಜನಕ್ಕೆ. ಓನರ್ಗೆ ಎಪ್ಪತ್ತು ಪರ್ಸೆಂಟ್, ನಮಗೆ ಮೂವತ್ತು ಪರ್ಸೆಂಟ್.
ಹಾ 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 ಹಾ
ಈ ತರ ಇದೆ.
ಆರು ಸಾವಿರ, ಆರು ಸಾವಿರದ ನೂರು, ಆರು ಐದ್ನೂರು, ಆರು ಆರ್ನೂರು, ಆರು ಆರ್ನೂರು ಡಬಲ್, ಆರು ಏಳ್ನೂರು, ಆರು ಒಂಬೈನೂರು, ಏಳು ಸಾವಿರ, ಏಳು ಸಾವಿರದ ಹತ್ತು, ಏಳು ಸಾವಿರದ ಐವತ್ತು, ಏಳು ನೂರು, ಏಳು ನೂರ ಐವತ್ತು, ಏಳು ಇನ್ನೂರು, ಏಳು ಇನ್ನೂರು, ಇನ್ನೂರ ಐವತ್ತು, ಏಳು ಮುನ್ನೂರು, ಏಳು ಮುನ್ನೂರು, ಮುನ್ನೂರ ಐವತ್ತು, ಏಳು ನಾನ್ನೂರು ಡಬಲ್, ಏಳು ನಾನ್ನೂರು ಡಬಲ್, ನಾನ್ನೂರ ಡಬಲ್, ಏಳು ನಾನ್ನೂರ ಡಬಲ್, ಐದ್ನೂರು ಡಬಲ್, ಏಳು ಆರ್ನೂರು, ಆರ್ನೂರ ಡಬಲ್, ಏಳು ಆರ್ನೂರ ಡಬಲ್, ಏಳ್ನೂರು, ಏಳ್ನೂರು, ಆರು ಆರು ಏಳ್ನೂರು, ಏಳು ಏಳ್ನೂರು, ಏಳು ಏಳ್ನೂರು, ಏಳು ಏಳ್ನೂರ ಐವತ್ತು, ಏಳು ಎಂಟುನೂರು, ಏಳು ಎಂಟುನೂರ ಐವತ್ತು, ಏಳು ಎಂಟುನೂರ ಐವತ್ತು, ಏಳು ಎಂಟುನೂರ ಐವತ್ತು, ಏಳು ಏಳು ಎಂಟುನೂರ ಐವತ್ತು, ಏಳು ಒಂಬೈನೂರು, ಏಳು ಒಂಬೈನೂರು, ಏಳು ಆ? ಏಳು ಒಂಬೈನೂರು, ಏಳು ಒಂಬೈನೂರು, ಏಳು ಒಂಬೈನೂರ ಸರ್. ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಇಷ್ಟೇ ಇಷ್ಟೇ, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಐವತ್ತೈದು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು.
ಅಂಜಲ್ ಮೀನಲ್ಲ ಇದು? ಎಷ್ಟು ಕೆಜಿ ಬರುತ್ತೆ ಅದು? ಎರಡು ಕೆಜಿ.
ಯೂಟ್ಯೂಬ್ ಅಲ್ಲ ನಿಮ್ದು?
ಹಾ, ಯೂಟ್ಯೂಬ್.
ಯೂಟ್ಯೂಬ್.
ಬೈಂದೂರು.
ಬೈಂದೂರು, ಬೈಂದೂರು, ಬೈಂದೂರು. ಜಾಸ್ತಿ ಆಯ್ತಾ? ಒಂದು ತೆಗಿಯ.
ನೋಡಿ ಸ್ನೇಹಿತರೆ, ಇದು ಮೀನಿನ ತಗೊಂಡ್ಬರೋದಕ್ಕೆ, ಸಮುದ್ರದಲ್ಲಿ ಮೀನಿನ ತಗೊಂಬರೋದಕ್ಕೆ ಇದು ಹಗ್ಗ ಇಟ್ಕೊಂಡಿರ್ತಾರೆ. ಪ್ಲಸ್ ಬಲೆಯಿಂದ ಇದು ಮೀನ್ ತೆಗೆಯೋದಕ್ಕೆ ಇದನ್ನ ಇದನ್ನ ಬಳಸ್ತಾರೆ. ನೋಡಿ, ಇದು ಒಳಗಡೆ ಸಮುದ್ರದಿಂದ ಮೀನ್ ತೆಗೆಯೋದಕ್ಕೆ ಒಂದು ಬಲೆ ಚಿಕ್ಕದು ಇಟ್ಕೊಂಡಿರ್ತಾರೆ.